ಹಾಯ್, ಹಲೋ, ನಮಸ್ಕಾರ. ನಾನು ಜವಳಿ ವೀರಣ್ಣ, Gemini Coins Collection ನಾಣ್ಯ ಸಂಗ್ರಹಕಾರ. ಸ್ನೇಹಿತರೆ, ನಾಣ್ಯಗಳ ಇತಿಹಾಸದ ಹಿಂದಿನ ವಿಡಿಯೋದಲ್ಲಿ 5 ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಮಾಹಿತಿ ಹಾಗೂ ವಿವರಣೆಯನ್ನು ಇದುವರೆಗೆ 14 ಭಾಗಗಳಲ್ಲಿ ಒಟ್ಟು 52 ನಾಣ್ಯಗಳನ್ನು ಸವಿಸ್ತಾರವಾಗಿ ತಿಳಿಸಿರುತ್ತೇನೆ. ಈ 15ನೇ ಭಾಗದ ವಿಡಿಯೋದಲ್ಲಿ ಮತ್ತೆ ಕೆಲವು ನಾಣ್ಯಗಳ ಪರಿಚಯವನ್ನು ತಿಳಿಸುತ್ತೇನೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಈ ವಿಡಿಯೋ ನೋಡಿ. 2014ರಲ್ಲಿ ಹೊರಟ 53ನೇ ಮಾಲಿಕೆಯ 5 ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು. ಕೋಮಗಟ ಮಾರು ಎಂಬ ಜಪಾನಿನ ಸ್ಟೀಮರ್ ಹಡಗು ಹಾಂಗ್ಕಾಂಗ್ನಿಂದ 376 ಜನರನ್ನು ಹೊತ್ತು 1914 ಸೆಪ್ಟೆಂಬರ್ ತಿಂಗಳಲ್ಲಿ ಕಲ್ಕತ್ತೆಗೆ ಆಗಮಿಸಿದಾಗ ಅದರಲ್ಲಿರುವವರು ರಾಜಕೀಯ ಚಳುವಳಿಗಾರರೆಂದು ಪೊಲೀಸರು ಹಡಗಿನ ಪ್ರಯಾಣಿಕರ ಮೇಲೆ ಗುಂಡಿನ ದಾಳಿ ನಡೆಸಿದರು. ಆ ಘಟನೆ ನಡೆದು 2014ಕ್ಕೆ 100 ವರ್ಷ ತುಂಬಿದ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ನಿಕ್ಕಲ್ ಬ್ರಾಸ್ ಲೋಹದ್ದಾಗಿದ್ದು, ಇದರಲ್ಲಿ 75% ಕಾಪರ್, 20% ಜಿಂಕ್ ಮತ್ತು 5% ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ನಾಣ್ಯದ ತೂಕ 6 ಗ್ರಾಂ, ವ್ಯಾಸ 23 ಎಂಎಂ ಮತ್ತು ದಪ್ಪ 1.9 ಎಂಎಂ ಇರುತ್ತದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಮೇಲೆ ಸಿಂಹಬೋಧಿಗೆ, ಕೆಳಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ 5 ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಬದಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಬದಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ. ನಾಣ್ಯದ ಮಧ್ಯದಲ್ಲಿ ಘಟನೆಗೀಡಾದ ಜಪಾನಿನ ಕೋಮಗಟು ಮಾರು ಹಡಗಿನ ಚಿತ್ರವಿದ್ದು, ಅದರ ಕೆಳಗೆ ಟಂಕಸಾಲಿ ಚಿಹ್ನೆ ಇದೆ. ನಾಣ್ಯದ ಎಡಭಾಗದಲ್ಲಿ ಇಂಗ್ಲಿಷ್ನಲ್ಲಿ ಕೋಮಗಟ ಮಾರು ಇನ್ಸಿಡೆಂಟ್ ಸೆಂಟಿನರಿ ಕಮಮೊರೇಷನ್ ಮತ್ತು ಬಲಬದಿಗೆ ಹಿಂದಿಯಲ್ಲಿ ಶತಾಬ್ದಿ ಸ್ಮರಣೋತ್ಸವ 1914 ಸೆ 2014 ಕೋಮಗತ ಮಾರು ಪ್ರಸಂಗ್ ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು 2014ರಲ್ಲಿ ಮಾತ್ರ ಹೊರಟಿದ್ದು, ಬಾಂಬೆ, ಕಲ್ಕತ್ತಾ, ನೋಯ್ಡಾ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಹೊರಟಿರುತ್ತವೆ. 2014ರಲ್ಲಿ ಹೊರಟ 54ನೇ ಮಾಲಿಕೆಯ 5 ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು. ಭಾರತದ ಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರ 125ನೇ ಜನ್ಮ ವಾರ್ಷಿಕೋತ್ಸವದ ಸವಿನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ನಿಕ್ಕಲ್ ಬ್ರಾಸ್ ಲೋಹದ್ದಾಗಿದ್ದು, ಇದರಲ್ಲಿ 75% ಕಾಪರ್, 20% ಜಿಂಕ್, 5% ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು, ನಾಣ್ಯದ ತೂಕ 6 ಗ್ರಾಂ, ವ್ಯಾಸ 23 ಎಂಎಂ ಮತ್ತು ದಪ್ಪ 1.9 ಎಂಎಂ ಇರುತ್ತದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಮೇಲೆ ಸಿಂಹಬೋಧಿಗೆ, ಕೆಳಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ 5 ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಬದಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಬದಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಎಡಕ್ಕೆ ಮುಖ ಮಾಡಿರುವ ಜವಾಹರ್ಲಾಲ್ ನೆಹರೂರವರ ಪ್ರತಿಮೆ ಚಿತ್ರವಿದ್ದು, ಕೆಳಗೆ 1989ರಿಂದ 2014 ವರ್ಷ ಇದೆ. ನಾಣ್ಯದ ಮೇಲ್ಪರಿಧಿಗೆ ಹಿಂದಿಯಲ್ಲಿ ಜವಾಹರ್ಲಾಲ್ ನೆಹರು ಕಿ 125ವಿ ಜಯಂತಿ ಮತ್ತು ಕೆಳಪರಿಧಿಗೆ ಇಂಗ್ಲಿಷ್ನಲ್ಲಿ 125th birth anniversary of Jawaharlal Nehru ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು 2014ರಲ್ಲಿ ಮಾತ್ರ ಹೊರಟಿದ್ದು, ಬಾಂಬೆ, ಕಲ್ಕತ್ತಾ, ನೋಯ್ಡಾ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. 2014ರಲ್ಲಿ ಹೊರಟ 55ನೇ ಮಾಲಿಕೆಯ 5 ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ಭಾರತೀಯ ಪ್ರಸಿದ್ಧ ಗಾಯಕಿ ಮತ್ತು ನಟಿ ಮಲ್ಲಿಕಾ ಎ ಗಜಲ್ ಎಂದು ಕರೆಯಲ್ಪಡುವ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಗಜಲ್, ದಾದ್ರಾ ಮತ್ತು ಟುಮ್ರಿ ಪ್ರಕಾರಗಳಲ್ಲಿ ಶ್ರೇಷ್ಠ ಗಾಯಕರಲ್ಲಿ ಒಬ್ಬರಾದ ಬೇಗಂ ಅಖ್ತರ್ ಅವರ ಜನ್ಮ ಶತಾಬ್ದಿಯ ಸವಿ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ಮಾಲಿಕೆಯ ನಾಣ್ಯಗಳು ನಿಕ್ಕಲ್ ಬ್ರಾಸ್ ಲೋಹದ್ದಾಗಿದ್ದು, ಇದರಲ್ಲಿ 75% ಕಾಪರ್, 20% ಜಿಂಕ್ ಮತ್ತು 5% ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯಗಳು ವೃತ್ತಾಕಾರವಾಗಿವೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಮೇಲೆ ಸಿಂಹ ಬೋದಿಗೆ, ಕೆಳಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ 5 ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಬದಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಬದಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಬೇಗಂ ಅಖ್ತರ್ ಅವರ ಪ್ರತಿಮೆ ಚಿತ್ರವಿದ್ದು, ಅದರ ಕೆಳಗೆ 1914ರಿಂದ 2014 ವರ್ಷ ಮತ್ತು ಟಂಕಸಾಲೆ ಚಿಹ್ನೆ ಇದೆ. ನಾಣ್ಯದ ಮೇಲ್ಪರಿಧಿಗೆ ಹಿಂದಿಯಲ್ಲಿ ಬೇಗಂ ಅಖ್ತರ್ ಕಿ ಜನ್ಮಶತಿ, ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ Birth Centenary of Begum Akhtar ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು 2014ರಲ್ಲಿ ಮಾತ್ರ ಹೊರಟಿದ್ದು, ಬಾಂಬೆ, ಕಲ್ಕತ್ತಾ, ನೋಯ್ಡಾ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. 2014ರಲ್ಲಿ ಹೊರಟ 56ನೇ ಮಾಲಿಕೆಯ 5 ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ಭಾರತೀಯ ಸುಪ್ರಸಿದ್ಧ ಕೈಗಾರಿಕೋದ್ಯಮಿ ಹಾಗೂ ಟಾಟಾ ಗ್ರೂಪ್ ಸಂಸ್ಥಾಪಕರಾದ ಜೆ.ಎನ್. ಟಾಟಾರವರ 175ನೇ ಜನ್ಮ ವಾರ್ಷಿಕೋತ್ಸವದ ಸವಿ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ನಿಕ್ಕಲ್ ಬ್ರಾಸ್ ಲೋಹದ್ದಾಗಿದ್ದು, 75% ಕಾಪರ್, 20% ಜಿಂಕ್ ಮತ್ತು 5% ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು, ನಾಣ್ಯಗಳ ತೂಕ 6 ಗ್ರಾಂ, ವ್ಯಾಸ 23 ಎಂಎಂ ಮತ್ತು ದಪ್ಪ 1.9 ಎಂಎಂ ಇದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಮೇಲೆ ಸಿಂಹ ಬೋದಿಗೆ, ಕೆಳಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ 5 ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಬದಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಬದಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಬಲಕ್ಕೆ ಮುಖ ಮಾಡಿರುವ ಜೆಮ್ಶೆಡ್ಜಿ ಟಾಟಾರವರ ಪ್ರತಿಮೆ ಚಿತ್ರವಿದ್ದು, ಅದರ ಕೆಳಗೆ 1839ರಿಂದ 2014 ವರ್ಷವಿದೆ. ನಾಣ್ಯದ ಮೇಲ್ಪರಿಧಿಗೆ ಹಿಂದಿಯಲ್ಲಿ 175ವಿ ಜನ್ಮ ದಿವಸ ಜೆಮ್ಶೆಡ್ಜಿ ನಸರವನಜಿ ಟಾಟಾ, ಕೆಳಪರಿಧಿಗೆ ಇಂಗ್ಲಿಷ್ನಲ್ಲಿ 175th birth anniversary Jamsetji Nusserwanji Tata ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು 2014ರಲ್ಲಿ ಮಾತ್ರ ಹೊರಟಿದ್ದು, ಬಾಂಬೆ, ಕಲ್ಕತ್ತಾ, ನೋಯ್ಡಾ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಹೊರಟಿರುತ್ತವೆ. ಆತ್ಮೀಯ ಸ್ನೇಹಿತರೆ, ಈ 15ನೇ ಭಾಗದ 5 ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಇತಿಹಾಸದ ವಿಡಿಯೋವನ್ನು ನೋಡಿದ್ರಲ್ಲ, ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನುಳಿದ 5 ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಮಾಹಿತಿ ಹಾಗೂ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಈ ವಿಡಿಯೋದ ಕೊನೆಯವರೆಗೂ ನೋಡಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದಗಳು.